ಗರುಡ ನ್ಯೂಸ್ ಕನ್ನಡಗೆ ಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ. ಚಾಮರಾಜನಗರ ವಿಶ್ವವಿದ್ಯಾಲಯ ಮುಚ್ಚಿದರೆ ಹೋರಾಟ ಮಾಡುತ್ತೇವೆ ಎಂದು ಎನ್ ಮಹೇಶ್ ಮಾತನಾಡುತ್ತಾ, ಕಾಂಗ್ರೆಸ್ ಸರ್ಕಾರವು ವಿಶ್ವವಿದ್ಯಾಲಯ ಮುಚ್ಚಲು ನಿರ್ಧರಿಸಿರುವುದು ಕಾಂಗ್ರೆಸ್ ಸರ್ಕಾರದ ಶಿಕ್ಷಣದ ವಿರೋಧಿ ನೀತಿಯಾಗಿದೆ. ವಿಶ್ವವಿದ್ಯಾಲಯ ಮುಚ್ಚಿದರೆ ಹೋರಾಟ ಮಾಡಲಾಗುವುದು ಎಂದು bjp ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಆರೋಪಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಚಾಮರಾಜನಗರ ವಿಶ್ವವಿದ್ಯಾಲಯ ಮುಚ್ಚಿದರೆ ವಿದ್ಯಾರ್ಥಿ ಚಳವಳಿ ಮಾಡಲಾಗುತ್ತದೆ. ಅಲ್ಲದೆ ಜಿಲ್ಲೆಯಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಚಾಮರಾಜನಗರ ವಿಶ್ವವಿದ್ಯಾಲಯ ಮುಚ್ಚದಂತೆ ಘೋಷಣೆ ಮಾಡಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ bjp ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಾಕೂಡು ಪ್ರಕಾಶ್, ಜಿಲ್ಲಾ ವಕ್ತಾರ ಕಾಡಹಳ್ಳಿ ಕುಮಾರ್, ಮಾಧ್ಯಮ ಸಹ ಕಾರ್ಯದರ್ಶಿ ರಾಮಸಮುದ್ರ ಶಿವಣ್ಣ ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಇದು ಸಿಗ್ತಾ ಇರೋದ್ರಿಂದ ಇದನ್ನ ಯಾವ ಕಾರಣಕ್ಕೂ ಕ್ಲೋಸ್ ಮಾಡಕೂಡದು. ಇದನ್ನ ಕ್ಲೋಸ್ ಮಾಡಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರೆ ಸರ್ಕಾರ, ಇದರ ವಿರುದ್ಧ ವಿದ್ಯಾರ್ಥಿಗಳ ಚಳವಳಿ ಒಂದು ಪ್ರಾರಂಭ ಆಗುತ್ತೆ. ಸೊ ಈ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ದಯಮಾಡಿ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಉಪಸಮಿತಿ ಇದೆಯಲ್ಲ, ಅದು ಸರಿಯಾಗಿ ಪರಿಶೀಲನೆ ನಡೆಸಬೇಕು. ಇಲ್ಲಿನ ಅಗತ್ಯಗಳೇನಿದೆ, ನಾವು ಬಡ್ಜೆಟ್ ಅಲ್ಲಿ ದುಡ್ಡು ಕೊಟ್ಟಿಲ್ಲ ಅಲ್ವಾ? But they are managing it. ಫೀಸಲ್ಲಿ manage ಮಾಡ್ತಾ ಇದ್ದಾರೆ. ಅಡಿಷನಲ್ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂದ್ರೆ ಪ್ರತಿ ವರ್ಷ 25 ಕೋಟಿ ಕೊಡ್ಬೇಕು, 5 ವರ್ಷ. ಇದನ್ನೇ ಕೇಳಿದ್ದಾರೆ, ಇದನ್ನ ಒದಗಿಸ್ಕೊಡ್ಬೇಕು. ಈಗೇನು ಕ್ಯಾಬಿನೆಟ್ ಮೀಟಿಂಗ್ ಬರ್ತಾರೆ ಇಲ್ಲಿ ಮುಖ್ಯಮಂತ್ರಿಗಳು, ಅವತ್ತೇ ಘೋಷಣೆ ಮಾಡ್ಬೇಕು ಇದನ್ನ ಕ್ಲೋಸ್ ಮಾಡಲ್ಲ. ಇದು ನಮ್ಮ ಒತ್ತಾಯ. ಸಾಧಕ ಬಾಧಕಗಳ ಕುರಿತು ಚರ್ಚಿಸಿದ್ದು, ಅಂತಿಮವಾಗಿ ಬೀದರ್ ವಿಶ್ವವಿದ್ಯಾನಿಲಯವನ್ನು ಹೊರತುಪಡಿಸಿ ಚಾಮರಾಜನಗರ ವಿಶ್ವವಿದ್ಯಾನಿಲಯವನ್ನು ಒಳಗೊಂಡಂತೆ ರಾಜ್ಯದ ಎಲ್ಲ ನೂತನ ವಿಶ್ವವಿದ್ಯಾಲಯಗಳನ್ನು ಮೂಲ ವಿಶ್ವವಿದ್ಯಾನಿಲಯಗಳ ಜೊತೆಗೆ ವಿಲೀನಗೊಳಿಸಲು ಮುಂದಾಗುತ್ತಿರುವ ವಿಚಾರ ಇದೆ ಇವತ್ತು. ಇವರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಒಂದು ಎಜುಕೇಶನ್ ಸೆಂಟರ್ ಅಂದ್ರೆ ಅದೊಂದು ಸರ್ವಿಸ್ ಸೆಂಟರ್ ಅನ್ನೋದನ್ನ ಅವ್ರಿಗೆ ಮನವರಿಕೆ ಆಗಲಿ ಅಂತ ಹೇಳ್ತಾ ಇದ್ದೀನಿ. Education comes under service sector, ಸೇವಾ ವಲಯದಲ್ಲಿ. ಇದು ಲಾಭದಾಯಕ ಉದ್ದಿಮೆ ಅಲ್ಲ, ಲುಲು ಮಾಲ್ ಅಲ್ಲ ಇದು ಲಾಭ ಮಾಡಲಿಕ್ಕೆ, ಅಥವಾ ಶೋಭಾ ಬಿಲ್ಡರ್ಸ್ ಡೆವಲಪರ್ಸ್ ಮಾಡ್ತಕ್ಕಂಥ ವ್ಯವಹಾರ ಅಲ್ಲ ಇದು.
ಇದು ಶಿಕ್ಷಣ, ಅದರಲ್ಲೂ ವಿಶೇಷವಾಗಿ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟಿದ್ದು. ಸರ್ಕಾರದ ಆದ್ಯ ಕರ್ತವ್ಯ ಏನಾಗಬೇಕು ಅಂತಂದ್ರೆ, ಶಿಕ್ಷಣವನ್ನ, ಅದರಲ್ಲೂ ಉನ್ನತ ಶಿಕ್ಷಣವನ್ನ ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ವಿಸ್ತಾರ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಮತ್ತು UGCಯ ಸೂಚನೆಗಳಿವೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಇವರು ಯೋಚನೆ ಮಾಡಬೇಕಾಗಿತ್ತು. ಕೇವಲ ಹಣಕಾಸಿನ ಹೊರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚುವಂತ ತೀರ್ಮಾನಕ್ಕೆ ಬರೋದಿದೆಯಲ್ಲ, ಅದು ಶಿಕ್ಷಣ ವಿರೋಧಿ ಧೋರಣೆ. ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಕೊಡೋದರ ವಿರುದ್ಧವಾದಂಥ ಧೋರಣೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಇಲ್ಲಿ ನನ್ನ ಪ್ರಶ್ನೆ, ಮೂಲಭೂತ ಪ್ರಶ್ನೆ ಏನಂದ್ರೆ, ಇವರಿಗೆ ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿ ಆಕ್ಟ್ ಇದೆಯಲ್ಲ, ಈ ಆಕ್ಟ್ ತುಂಬಾ ಚೇಂಜ್ ಆಗಿದೆ ಈಗ. ಯಾವುದೋ ಅನಾದಿ ಕಾಲದ ವಿಚಾರನ ಮಾತಾಡ್ತಾ ಇದ್ದಾರೆ ಇವರು. ತುಂಬಾ ಬದಲಾವಣೆ ಆಗಿದೆ. UGC ಒಂದು ಪಬ್ಲಿಕ್ ಯೂನಿವರ್ಸಿಟಿ ಅಂದ್ರೆ ಸರ್ಕಾರಿ ಯೂನಿವರ್ಸಿಟಿ. ಪಬ್ಲಿಕ್ ಯೂನಿವರ್ಸಿಟಿ ಅಂತಂದ್ರೆ ಅದು ಡೀಮ್ಡ್ ಯೂನಿವರ್ಸಿಟಿ ಅಲ್ಲ, ಪ್ರೈವೇಟ್ ಯೂನಿವರ್ಸಿಟಿ ಅಲ್ಲ, ಸರ್ಕಾರದ ಯೂನಿವರ್ಸಿಟಿ. ಈ ಪಬ್ಲಿಕ್ ಯೂನಿವರ್ಸಿಟಿ ನಡೆಸಲಿಕ್ಕೆ ಇವತ್ತು ಅಗತ್ಯವಿರುವಂತಹ, ಬೇಕಾಗಿರುವಂತಹ ಭೂಮಿ ಎಷ್ಟು ಬೇಕು ಅಂತಂದ್ರೆ UGC norms ಪ್ರಕಾರ 25 ಎಕರೆ ಇದ್ರೆ ಸಾಕು ಅಂತ. ಆದ್ರೆ ನಮ್ಮ ಯೂನಿವರ್ಸಿಟಿಗೆ 54 ಎಕರೆ ಜಮೀನಿದೆ. ಆಮೇಲೆ ಹಣಕಾಸಿನ ಬಗ್ಗೆ ಮಾತಾಡ್ತಾರೆ, 342 ಕೋಟಿ ಬೇಕಾಗುತ್ತೆ ಅಂತ. ನಮ್ಮ ಯೂನಿವರ್ಸಿಟಿ ಅಥಾರಿಟೀಸ್ ಜೊತೆ ನಾನು ಮಾತಾಡಿದಾಗ ಪ್ರತಿ ವರ್ಷಕ್ಕೆ ಬೇಕಾಗಿರೋ ಹಣಕಾಸಿನ ಲಭ್ಯತೆ ಎಷ್ಟು ಅಂದ್ರೆ 10ರಿಂದ 15 ಕೋಟಿ ಅಗತ್ಯ ಇರೋದು. ಈ ಟೆಕ್ನಾಲಜಿ ಎಲ್ಲ ಬಳಸಿ ಇನ್ಫ್ರಾಸ್ಟ್ರಕ್ಚರ್ಗೆ, ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ ಸಂಬಳ ಕೊಡಲಿಕ್ಕೆ ಬೇಕಾಗಿರೋದು 10ರಿಂದ 15 ಕೋಟಿ. ಇವರು ಎಕ್ಸಾಜರೇಷನ್ ಮಾಡೋದ್ರ ಮೂಲಕ BJPಯವರು ಪ್ರಾರಂಭ ಮಾಡಿದಂತ ಯೂನಿವರ್ಸಿಟಿಯನ್ನ ನಾವ್ಯಾಕೆ ಒಪ್ಕೋಬೇಕು ಅಂತ ಕ್ಲೋಸ್ ಮಾಡುವಂತಹ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇದು ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಹೇಳ್ತೀನಿ, ಈ ಯೂನಿವರ್ಸಿಟಿಗೆ ನನ್ನ ಫೋನ್ ನಂಬರ್ ಫೋನ್ ಕೊಡು. ಈ ಯೂನಿವರ್ಸಿಟಿಗೆ.